ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್, ಹೇಳಿ.
ಇನ್ನೊಂದು TATA ಇಂಟ್ರಾನ ಗಾಡಿ ಇದು?
ಹ್ಞೂ ಸರ್.
TATA intra ಮಾಡಲ್ ಎಷ್ಟು ಗಾಡಿ ಇದು?
ಸರ್, ಇಪ್ಪತ್ನಾಲ್ಕು ಮಾಡಲು.
TATA intra V ತರ್ಟಿನಾ?
ಹ್ಞೂ ಸರ್, ವಿ ತರ್ಟಿ.
ಇಪ್ಪತ್ನಾಲ್ಕು. ಓನರ್ ಎಷ್ಟಾಗಿದಾರಣ್ಣ ಗಾಡಿ?
ಫಸ್ಟ್ ಓನರ್ ಗಾಡಿ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಸರ್, ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಸರ್, ಮೂವತ್ತ ಎಂಟು ಸಾವಿರ ಹೊಡೀತೆ ಸರ್, ಅಷ್ಟೇ.
ಮೂವತ್ತೆಂಟು ಸಾವಿರ ಹೊಡಿದೆ.
ಹ್ಞೂ.
ಟೈರ್ ಕಂಡೀಷನ್?
ಸರ್, ಭಾಳ ಚೆನ್ನಾಗಿದೆ.
ಭಾಳ ಚೆನ್ನಾಗೈತೆ.
ಹ್ಞೂ.
ಗಾಡಿ ಮೇಲೆ ಅದು ಲೋನ್ ಇಲ್ಲ ಅಲ್ಲ?
ಸರ್, ಲೋನ್ ಇಲ್ಲ.
ಲೋನ್ ಯಾವುದಿಲ್ಲ?
ಇಲ್ಲ, ಫುಲ್ ಕ್ಯಾಶಲ್ಲಿ ಐತೆ. ಲೋನ್ ಬೇಕಾದರೆ ಹಾಕ್ಸ್ಕೊಳ್ಳಿ.
ಲೋನ್ ಬೇಕಂದ್ರೆ ಹಾಕೊಡ್ತೀರಾ?
ಹ್ಞೂ.
TATA intra V thirty.
ಹಾಂ, ವಿ ತರ್ಟಿ.
ಎರಡು ಸಾವಿರದ ಇಪ್ಪತ್ನಾಲ್ಕು ಮಾಡಲು, ಸೇವಾ ಫಸ್ಟ್ ಓನರ್ ಅಲ್ಲ?
ಫಸ್ಟ್ ಓನರು, ಮೂವತ್ತೆಂಟು ಸಾವಿರ ಓಡೈತೆ.
ಮೂವತ್ತೆಂಟು ಸಾವಿರ ರನ್ನಿಂಗ್ ಆಗಿದೆ.
ಹ್ಞೂ.
ಮೈಲೇಜ್ ಎಷ್ಟು ಬರುತ್ತೆ ಬೈಕ್ ಗಾಡಿ ಇದು?
ಸರ್, ಇದು ಹದಿನೆಂಟರಿಂದ ಇಪ್ಪತ್ತು ಬರುತ್ತೆ ಸರ್.
ಹದಿನೆಂಟರಿಂದ ಇಪ್ಪತ್ತು ಕೊಡುತ್ತೆ.
ಇಪ್ಪತ್ತು. ಹ್ಞೂ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು ಇದು?
ಸರ್, ತುಮಕೂರಲ್ಲಿ.
ತುಮಕೂರು ಲೋಕಲ್ಲ?
ಹಾಂ, ಲೋಕಲ್ ಲೋಕಲ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಸರ್, ಇಲ್ಲ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ?
ಇಲ್ಲ ಇಲ್ಲ.
ವೀಲ್ ಕ್ಯಾಪ್ ಒಂದು ಹಾಕ್ಸಿದ್ದೀರಾ?
ಹ್ಞೂ ಸರ್, ವೀಲ್ ಕ್ಯಾಪು.
ಹ್ಞೂ.
ಅಷ್ಟೇ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ.
V thirty.
Sir.
ಎಷ್ಟು ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಎಂಟು ಅರವತ್ತು ವ್ಯಾಪಾರ ಹೇಳ್ತೀನಿ.
ಎಷ್ಟು, ಎಂಟು ಅರವತ್ತಾ?
ಹ್ಞೂ.
ಎಂಟು ಅರವತ್ತು.
ಒಂದು ಹೆಚ್ಚು ಕಡಿಮೆ ಕೊಡೋಣ ಸರ್, ಎಂಟರ ಮೇಲೆ ಆಗುತ್ತೆ ವ್ಯಾಪಾರ.
ಎಂಟರ ಮೇಲೆ ಮಾಡಿಕೊಡ್ತೀರಾ?
ಹ್ಞೂ.
ಲೋನ್ ಎಷ್ಟಾಗುತ್ತೆ ಗಾಡಿಗೆ ಇದು?
ಸರ್, ಲೋನು ನಿಮಗೆ ಒಂದು ಆಗುತ್ತೆ, ಒಂದು ಆರು ಲಕ್ಷ ಆಗುತ್ತೆ.
ಆರು ಲಕ್ಷ ಲೋನ್ ಮಾಡಿಸ್ಕೊಡ್ತೀರಾ?
ಹ್ಞೂ ಹ್ಞೂ.
ಇದು ಕರ್ನಾಟಕ ಪೂರ್ತಿ ಸಿಗುತ್ತಲ್ಲ ಲೋನ್ ಆಪ್ಷನು?
ಹ್ಞೂ ಸರ್, ಸಿಗುತ್ತೆ.
ಕರ್ನಾಟಕ ಎಲ್ಲಿ ಬೇಕಾದ್ರೂ ಮಾಡ್ಕೊಡ್ತೀರಾ?
ಹಾಂ, ಮಾಡ್ಕೊಡಿ.
ಗಾಡಿ ಇರೋದು ತುಮಕೂರು ಲೊಕೇಶನಾ?
Tumakuru location.
Intra V thirty.
ಹಾಂ, ವಿ ತರ್ಟಿ.
ಓಕೆ, ಕಂಪ್ಲೀಟ್ ಮಾಡ್ತೀವಿ ನಾ ಗಾಡಿ.
ಖಂಡಿತ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು.
Thank you.